ಬ್ರೋ, ಈ ಸರಿ ಕಪ್ ನಮ್ದೇನಾ ಅಥವಾ ಹೇಗೆ?
ಪಕ್ಕ ಕಪ್ಪು ನಮ್ದೇ ಗುರು.
ಪಕ್ಕ ಕಪ್ ನಮ್ದೇನಾ?
ಪಕ್ಕ. ಸೋತ್ರು ಗೆದ್ರು RCB.
Okay.
RCB forever.
ಅಲ್ಲ, ಈ ತರ ಹೇಳಿ.
ಜೈ RCB.
ನಾಲ್ಕ್ ಮ್ಯಾಚ್ ಹೊಗೆ ಹಾಕ್ಸ್ಕೊಂಡ್ರು.
ಎಷ್ಟು ಸೋತ್ರು ಪರವಾಗಿಲ್ಲ, RCBನೇ.
ಓಕೆ.
ಈ ಸಲ ಕಪ್ ನಮ್ದೇ. ಜೈ RCB.
ಅಂದ್ರೆ ಮನ್ಸಲ್ಲಿ ಬೇಜಾರಿದೆ, ಮನ್ಸಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ.
ಇದು ಏನು ಎನ್ಕರೇಜ್ ಹಂಗೆ ಇರುತ್ತೆ ನಮ್ಮ RCB ಅಷ್ಟೇ ಇರುತ್ತೆ.
ಒಳಗಡೆ ಒತ್ತಿ ಉರಿತಾ ಇದೆ.
ಅದೇನ್ ಅನ್ಸಲ್ಲ.
ಬಟ್ ಮುಖದಲ್ಲಿ ಕಾಣಿಸಲ್ಲ ಅಂತೀರಾ?
ಅನ್ಸಲ್ಲ ಅಷ್ಟೇ. ಜೈ RCB. ಈ ಸಲ ಕಪ್ ನಮ್ದೇ.
Thank you. ಹೇಳಿ ಬ್ರೋ, ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಏನಿಲ್ಲ, ಬೌಲಿಂಗ್ ಚೆನ್ನಾಗಿರ್ಲಿಲ್ಲ. ಬೌಲಿಂಗ್ ಇಂಪ್ರೂವ್ಮೆಂಟ್ ಬೇಕು.
ಬನ್ನಿ ಒಂದ್
ಜೈ RCB, ಈ ಸಲ ಕಪ್ ನಮ್ದೇ.
ಓಕೆ, RCB loss ಆಯ್ತು, ಏನ್ ಹೇಳ್ತೀರಾ?
ಬೇಜಾರಾಯ್ತು.
ಬೇಜಾರಾಯ್ತಾ? ಅಂದ್ರೆ ಸತತವಾಗಿ ನಾಲ್ಕನೇ ಮ್ಯಾಚ್ ಸೋಲ್ತಿದ್ದಾರೆ. ಇವತ್ತು ಫಸ್ಟ್ ಟೈಮ್ ಫಸ್ಟ್ ಮ್ಯಾಚ್ ಬಂದಿದ್ದ ಅಥವಾ ಮುಂಚೆ ಬಂದಿದ್ದೀರಾ?
ಇಲ್ಲ, ಇದೇ ಫಸ್ಟ್ ಮ್ಯಾಚ್.
ಓಕೆ.
ಬಟ್ ಇವತ್ ಗೆಲ್ತಾರೆ ಅನ್ಕೊಂಡು ಹೋಗ್ ತಿಳ್ಕೊಂಡ್ ಬಂದ್ವಿ, ಸೋತೋಗ್ಬಿಟ್ರು, ಬೇಜಾರಾಯ್ತು.
ಓಕೆ ಮ್ಯಾಮ್, ನೀವೇನ್ ಹೇಳ್ತೀರಾ?
ಅದೇ, ಸೋತ್ರು ಗೆದ್ರು RCBನೇ.
ಅಂದ್ರೆ ಶ್ರೇಯಾಂಕಾ ಪಾಟೀಲ್ ಇದ್ರೆ ಡೆಪ್ತ್ ಅಲ್ಲಿ ವಿಕೆಟ್ಗಳು ಬರ್ತಿತ್ತು ಅಂತಾರೆ, ಏನ್ ಹೇಳ್ತೀರಾ?
ಹೌದು, ಪಕ್ಕ ಬರ್ತಿತ್ತು.
ಅಂದ್ರೆ ಈ ಸಲ ತುಂಬಾ ಮಿಸ್ ಮಾಡ್ಕೊಳ್ತಿದ್ರಾ ಅಥವಾ
ತುಂಬಾ ತುಂಬಾ ಮಿಸ್ ಮಾಡ್ಕೋತಾ ಇದೀವಿ ಶ್ರೇಯಾಂಕಾ ಪಾಟೀಲ್ನ.
ಓಕೆ, ಹಾಯ್, ನಿಮ್ಮ ಹೆಸರು?
ಶ್ರೇಯಸ್ ಗೌಡ.
ಓಕೆ, ಈ ಸಲ ಕಪ್ ನಮ್ದೇನಾ ಅಥವಾ ಹೇಗೆ?
ಎಸ್, ಈ ಸಲ.
ನಿಮ್ಮ ಫೇವರೇಟ್ ಯಾರು?
RCB.
ಹಾಕ್ತೀರಾ?
ನಾವ್ ಗೆಲ್ತಾರೆ ಅಂತ ಹೋಪ್ಸ್ ಇಟ್ಕೊಂಡೇ ಬಂದಿದ್ದು.
ಓಕೆ.
ಕಂಟಿನ್ಯೂಸ್ ಆಗಿ ಸೋಲ್ತಾನೆ ಇದಾರೆ.
ಅಂದ್ರೆ ಈಗ ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ಸೋತ್ರು.
ಸೋತಿದ್ದಾರೆ.
ನೆಕ್ಸ್ಟ್ ಫೈನಲ್ ಬರ್ತಾರೆ, ಇನ್ನು ಎರಡು ಮ್ಯಾಚ್ ಇದೆ.
ಲಾಸ್ಟ್ ಇಯರ್ ಕಪ್ ತಗೊಂಡಿದ್ದಾರೆ, ಈ ವರ್ಷನೂ ತಗೊಂಡ್ರೆ ಚೆನ್ನಾಗಿರುತ್ತೆ.
ಅಲ್ಲ, ಲಾಸ್ಟ್ ಇಯರ್ ತಗೊಂಡಿದ್ದೀನಿ ಅನ್ಕೊಂಡು ಈ ವರ್ಷ ಏನಾದ್ರು ಇರ್ಬೋದು ಅಂತೀರಾ?
ನೆಗ್ಲೆಕ್ಟ್ ಮಾಡ್ತಾ ಇರ್ಬೋದು.
ಇನ್ನೊಂದು ಸ್ಮೃತಿ ಮಂಧಾನದು ನೆಕ್ಸ್ಟ್ ಎಂಗೇಜ್ಮೆಂಟ್, ಮದುವೆ ಇದೆ, ಆ ಪ್ರೆಷರ್ ಅಲ್ಲಿ ಏನಾದ್ರು ಇದಾರ ಅಂತೀರಾ?
ಅದೇ ಬೇರೆ, ಆ ಪರ್ಸನಲ್ ಲೈಫೇ ಬೇರೆ ಇರುತ್ತೆ, ಇದು ಇರುತ್ತೆ ಬೇರೆ, ಸ್ಪೋರ್ಟ್ಸೇ ಬೇರೆ. ಆಡಿದ್ರೆ ಚೆನ್ನಾಗಿರುತ್ತೆ.
ಸತತ ಸೋಲಿನ ಬಗ್ಗೆ ಏನ್ ಹೇಳ್ತೀರಾ?
ಸತತ ಸೋಲಿನ ಬಗ್ಗೆ ಸ್ಮೃತಿ ಮಂಧಾನ ಆಡಿಲ್ಲ.
ಓಕೆ.
ಮತ್ತೆ ಬೌಲಿಂಗು ಒಂದ್ ಸ್ವಲ್ಪ ಇದಿದೆ.
ಓಕೆ.
ನಾವು ಹೆಂಗೆ ಅಂದ್ರೆ, ನಾವು ಒಂಥರ ರೈತರ ಮಕ್ಳು ಇದ್ದಂಗೆ. ರೈತರ ಮಕ್ಳು ಭೂಮಿನ ಹೆಂಗ್ ಬಿಟ್ಕೊಡಲ್ಲ, ನಾವು RCB ಬಿಟ್ಕೊಡಲ್ಲ.
ಓಕೆ.
ಅಷ್ಟೇನೆ. ರೈತರು ಭೂಮಿನ ಹೆಂಗ್ ಬಿಟ್ಕೊಡಲ್ಲ, RCBನೂ ಅಷ್ಟೇ ಬಿಟ್ಕೊಡಲ್ಲ. 100 ಸಲ ಸೋತ್ಲಿ, 1000 ಸಲ ಸೋಲ್ಲಿ, RCB for ever ಅಷ್ಟೇನೆ.
ಅಂದ್ರೆ ಇವಾಗ ಅದು ಹೋಮ್ ಗ್ರೌಂಡ್ ಅಲ್ಲಿ ನಾಲ್ಕ್ ನಾಲ್ಕ್ ನಾಲ್ಕು ಸೋಲ್ತಿದ್ದಾರೆ.
ನಾಲ್ಕಕ್ಕೆ ನಾಲ್ಕು ಸೋತಿದ್ದಾರೆ, ಏನು ಮಾಡಕ್ಕಾಗಲ್ಲ. ಈಗ ಮುಂದಿನ ಇಲ್ಲೇ ಇದ್ರಲ್ಲಿ ಇದೆಯಲ್ಲ, ಲಕ್ನೋದಲ್ಲಿ ಇದೆ.
ಲಕ್ನೋ.
ಎರಡಕ್ಕೆ ಎರಡು ಗೆಲ್ತಾರೆ, ಫೈನಲ್ಗೆ ಹೋಗ್ತಾರೆ. ಈ ಸಲ ಕಪ್ ನಮ್ದೇ.
ಈ ಸರಿ ಹೊಡಿತಾರೆ ಅಂತೀರಾ ಮತ್ತೆ?
100% ಹೊಡಿತಾರೆ. ಹೋದ್ ಸಲನೂ ಹೊಡೆದವ್ರೆ, ಈ ಸಲನೂ ಹೊಡಿತಾರೆ.
Thank you bro. ಹೇಳಿ ಬ್ರೋ, ಇವತ್ತಿನ ಮ್ಯಾಚಿನ ಬಗ್ಗೆ ಹೇಳು.
ಬೈ, ಮ್ಯಾಚ್ ಚೆನ್ನಾಗಿತ್ತು. ನಮ್ಮ ಸ್ಮೃತಿ ಮಂಧಾನ ಆಡ್ಲಿಲ್ಲ. ಆಮೇಲೆ ಇನ್ಯಾರು, ನಮ್ಮ ಪೆರಿ ಪೆರಿ ಆಡಿದ್ರು, ಒಬ್ರೇ ಫೈಟ್ ಮಾಡಿದ್ರು ಲಾಸ್ಟಿಂದಾಗ.
ಲೇಡಿ.
ಎಬಿಡಿ, ಲೇಡಿ ಎಬಿಡಿ. ಆಮೇಲೆ ಸೋತಿದ್ದೊಂದ್ ಬೇಜಾರಾಯ್ತು. ಎಲ್ಲ ಮಸ್ತಿತ್ತು, ಚೆನ್ನಾಗಿತ್ತು.
ಅಲ್ಲ, ಹೋಮ್ ಗ್ರೌಂಡ್ ಅಲ್ಲಿ ಸೋಲ್ತಿದ್ರಲ್ಲ, ಯಾಕೆ ಅಂತ?
ಏನು ಮಾಡಕ್ಕಾಗಲ್ಲ ಬೈ, ಅವರು ಗೆಲ್ಬೇಕು ಅಂತ ಬಂದಿರ್ತಾರೆ. ಈಗ ಏನು ಮಾಡಂಗಿಲ್ಲ.
ಏನ್ ಮಾಡಕ್ಕಾಗಲ್ಲ. ಅಪೋಸಿಟ್ ಟೀಮ್
ಅಂದ್ರೆ ಈಗ ನೆಕ್ಸ್ಟ್ ಲಕ್ನೋದಲ್ಲಿ ಇನ್ನು ಎರಡು ಮ್ಯಾಚ್ ಇದೆ, ಎರಡಕ್ಕೆ ಎರಡು ಗೆಲ್ತಾರೆ ಅಂತೀರಾ?
ಎರಡು ಗೆಲ್ಲಿ ಅಂತ ನಮ್ಮ ವಿಷಯ.
ನಮ್ಮ ಆರೈಕೆ ಗೆಲ್ಲಿ ಅಂತ.
ಆರೈಕೆ.
ಇವರು ಯಾರು, ಸ್ಮೃತಿ ಮಂಧಾನ ಆಡ್ಬೇಕು.
ಹೌದು.
ಇವತ್ತು ಆಡ್ಲಿಲ್ಲ, ಇನ್ನೆರಡು ಮ್ಯಾಚ್ ಪೆರಿ ಪೆರಿ ಒಬ್ಳೆ ಫೈಟ್ ಮಾಡ್ತಾಳೆ, ಸ್ಮೃತಿ ಮಂಧಾನ ಆಡಿ ಒಂಚೂರು ಮತ್ತೆ ಬ್ಯಾಟಿಂಗ್ ಲೈನ್ ಅಪ್ ಇಲ್ಲ ಇನ್ನು, ಅವರಿಬ್ರು ಔಟ್ ಆಗ್ಬಿಟ್ರೆ ಮತ್ತೆ ಯಾರು ಇಲ್ಲ.
ಪಕ್ಕ ಗೆಲ್ತಾರೆ. ಸೋಲೋದು ಗೆಲ್ಲೋದು ಇದೆ ಅಣ್ಣ, ಏನ್
ಹೌದು.
ಹಂಗಾಗಿ ಅವರಿಬ್ರು ನಿಂತು ಫೈಟ್ ಮಾಡ್ಬೇಕು ಅಂತ ನಮ್ಮ.
Thank you. ಇವತ್ತಿನ ಮ್ಯಾಚ್ ಲಾಸ್ ಆಯ್ತು.
No problem sir, win or lose, RCB forever.
ಅಷ್ಟೇ ಅಂತೀರಾ? Thank you. Shreyanka Patil ಇಲ್ಲ, ಮಿಸ್ ಮಾಡ್ಕೊಳ್ತಿದ್ರೆ ಹೇಗೆ ಅಂತ?
ಹಾ, ಎಲ್ಲರೂ ಮಿಸ್ ಮಾಡ್ಕೊತಿದಾರೆ ನಮ್ಮ ಕನ್ನಡ ದೇಶ ಶ್ರೇಯಾಂಕ ಪಾಟೀಲ. ಸ್ಪೆಷಲ್ ಹೇಳ್ಬೇಕಂದ್ರೆ ನಮ್ಮ ಊರಿನವರು, ಗುಲ್ಬರ್ಗದವರು, ಜೇವರ್ಗಿದವರು, ಅವ್ರು ಬಹಳ ಮಿಸ್ ಮಾಡ್ಕೋತಾರೆ.
ಹಾ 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 ಏನ್ ನಿನ್ನ ಹೆಸರು? ಹಾ? ಚಾರ್ವಿಕಾ. ಓಕೆ, ಯಾರು ಇಷ್ಟ ನಿಂಗೆ RCB ಅಲ್ಲಿ? ಅಲ್ಲಿ ನೋಡು, ಯಾರು ಇಷ್ಟ RCB?
RCB.
RCB ಇಷ್ಟ.
ಪೆರಿ.
ಸರಿ ಸರಿ, ನೋಡಿದ್ರ ಇವತ್ತು?
ನೋಡಿದೀವಿ.
ಹಾ?
ನೋಡಿದೀವಿ.
ನೋಡಿದ್ರಾ? ಖುಷಿ ಆಯ್ತಾ?
ತಲೆ ಇತ್ತು.
ಹ್ಮ್? ಸರ್, ಜೋರಾಗಿ ಹೇಳು, ಜೈ RCB.
Jai RCB.
Jai RCB.
Thank you. ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಬ್ರೋ, ಅವ್ರು ಸೋಲ್ಲಿ ಗೆಲ್ಲಿ, ಅವ್ರು ಗೆಲ್ತಾರೋ ಸೋಲ್ತಾರೋ ನಾವು ಅದರಿಂದ ಸಪೋರ್ಟ್ ಮಾಡಿಲ್ಲ. ಕರ್ನಾಟಕದಲ್ಲಿ ಹುಟ್ಟಿದೀವಿ, ಅವ್ರು ಸೋತ್ರು ಗೆದ್ರು ಯಾವತ್ತು ನಾವು RCBಗೆನೆ ಸಪೋರ್ಟ್ ಮಾಡೋದು. ಯಾರೋ ಬೇರೆಯವ್ರು ಗೆಲ್ತಾರೆ ಅಂತ ನಾವು ಅವ್ರಿಗೆ ಸಪೋರ್ಟೇ ಮಾಡಕ್ಕಾಗಲ್ಲ. ಇವತ್ ಸೋತಿರ್ಬೋದು, ನಾಳೆ ಗೆಲ್ತಾರೆ, ಸಪೋರ್ಟ್ ಮಾಡ್ತಾನೆ ಇರೋಣ. ನಾವು ಸೋತಿದೀವಿ ಅಂತ ಹೋಪ್ಸ್ ಬಿಟ್ರೆ RCBಗೆ, ನಾವು RCB fan ಆಗಿದ್ದು ಲಾಯಲ್ ಫ್ಯಾನ್ಸ್ ಅಂತ ಏನೇ ಕೇಳ್ತಾರೆ ಹೇಳಿ? ಇಡೀ ಕರ್ನಾಟಕ, ಇಡೀ ಇಂಡಿಯಾ, ಇಡೀ ವರ್ಲ್ಡ್ ಹತ್ರ ಹೋಗಿ ಲಾಯಲ್ ಫ್ಯಾನ್ ಬೇಸ್ ಅಂದ್ರೆ RCB, RCB, ಯಾವತ್ತು RCB.
RCB.
ಆದ್ರೂ ನಮಗೆ ನೋವಿದೆ, ನಾವಿಲ್ಲ ಅಂತ ಹೇಳಲ್ಲ.
ಒಳಗಡೆ ನೋವಿದೆ.
ಇವತ್ತು ರಾಜ್ಯದ ಜನತೆ ಕೈ ಬಿಡ್ಬೋದು, ಆದ್ರೆ RCB ನಾವು ಕೈ ಬಿಡಲ್ಲ.
ಇವತ್ತು RCB 10 match ಅಲ್ಲ, 1000 ಮ್ಯಾಚ್ ಸೋಲಿ ಗುರು, ನಾವು RCBಗೆ ಸಪೋರ್ಟ್ ಮಾಡೋದು. ನೀವು ಆಪೋಸಿಟ್ ಟೀಮ್ ಅವ್ರು ಬಂದು ನಮಗೆ ಟಚ್ ಮಾಡಕ್ಕಾಗಲ್ಲ.
Okay, thank you.
Okay.
Loyal ಹೇಳಿ ಬ್ರೋ, ಏನಿದು?
ಸೋತ್ರು 4 ಸಲ ಸೋತ್ರು, 40 ಸಲ ಸೋತ್ರು RCBನೇ.
ಓಕೆ, ಆಮೇಲೆ?
ಗೆದ್ರು ಸೋತ್ರು RCB.
Okay, ಅಷ್ಟೇ ಅಂತೀರಾ?
ಹಾ, ಈ ಸಲ ಕಪ್ ನಮ್ದೇ.
Thank you.
4 match ಆಗಿದೆ, 4 ಮ್ಯಾಚ್ ಸೋತಿದ್ವಿ, 2 ಗೆದ್ದಿದೀವಿ, 6 ಆಗಿದೆ, ಇನ್ನೂ 2 ಮ್ಯಾಚ್ ಹೋಪ್ ಇದೆ. ಇನ್ನೂ 2 ಮ್ಯಾಚ್ ಗೆಲ್ತೀವಿ, ಸೆಮಿಫೈನಲ್ ಬರ್ತೀವಿ, ಫೈನಲ್ ಬಂದು ಕಪ್ ಹೊಡಿತೀವಿ, ತಲೆ ಕೆಡ್ಸ್ಕೊಂಗಿಲ್ಲ. ಈ ಸಲನೂ ಕಪ್ ನಮ್ದೇ. ಸೋತ್ರು ಗೆದ್ರು RCB. ಏನಪ್ಪಾ ಅಂದ್ರೆ ಒಂದ್ ಬೇಜಾರು ಒಂದೇ, ಹೋಮ್ ಗ್ರೌಂಡ್ ಅಲ್ಲಿ 3 ಮ್ಯಾಚ್ ಸೋತಿದೀವಿ, ಅದೊಂದೇ ನೋವಾಗಿದೆ, ಪರವಾಗಿಲ್ಲ, ನೆಕ್ಸ್ಟ್ ಇಯರ್ ಬರ್ಲಿ ಹೊಡಿತಾರೆ ಆರಾಮಾಗಿ. ಜೈ RCB.
Thank you.
Lady ಬಿಡಲ್ಲ, ಎಲಿಸ್ ಬೆರಿ, ಎಲಿಸ್ ಬೆರಿನೇ, ಎಬಿಡಿ ಎಬಿಡಿನೇ, ಇದಷ್ಟು ಹೇಳಕ್ ಇಷ್ಟಪಡ್ತೀನಿ. ಎಲಿಸ್ ಬೆರಿ, ಜೈ ಎಲಿಸ್ ಬೆರಿ.
ಬ್ರೋ, ಸತತವಾಗಿ 4ನೇ ಸೋಲು, ಏನ್ ಹೇಳ್ತೀರಾ RCBಗೆ?
ಏನ್ ಹೇಳೋದು ಬ್ರೋ, ಸತತವಾಗಿ 4 ಸೋಲ್ತಿದೆ.
ಎದೆಯಲ್ಲಿ ಹೇಳಿ.
ಎದೆಯಲ್ಲಿ ಎಲ್ಲ ಫೀಲಿಂಗ್ಸ್ ಇದೆ, ಬಟ್ ಹೇಳಲಿಕ್ಕೆ ಆಗ್ತಾ ಇಲ್ಲ ಬ್ರೋ, ಏನ್ ಮಾಡೋದು.
ಆದ್ರೂ ಕೂಡ
ಆದ್ರೂ ಕೂಡ ನಾವು ಸಪೋರ್ಟ್ RCB ಮಾಡೋದು ಬ್ರೋ.
RCB ಅಂತೀರಾ?
ಹಾ, RCBಗೆ ಸಪೋರ್ಟ್ ಮಾಡೋದು.
RCB ಈಗ ಏನಪ್ಪಾ ಅಂತಂದ್ರೆ ಒಂದೇ ಒಂದು ಮ್ಯಾಚ್ ಕೂಡ ಗೆಲ್ಲಿಲ್ಲ ಹೋಮ್ ಗ್ರೌಂಡ್ ಬಂದ್ಬಿಟ್ಟು. ಏನ್ ಎಲ್ಲಿ ಮಿಸ್ ಆಗ್ತಿದೆ ಅಂತೀರಾ RCB?
ನೋಡಿ, ಬ್ಯಾಟಿಂಗ್ ಅಲ್ಲಿ ಒಂದ್ಸರ್ತಿ ಆಡ್ತಾ ಇದಾರೆ, ಒಂದ್ಸರ್ತಿ ಆಡ್ತಾ ಇಲ್ಲ. ಬಾಲಿಂಗ್ ಅಲ್ಲಿ ಆಡಿದ್ರೆ ಬ್ಯಾಟಿಂಗ್ ಅಲ್ಲಿ ಆಡ್ತಾ ಇಲ್ಲ, ಬ್ಯಾಟಿಂಗ್ ಅಲ್ಲಿ ಆಡಿದ್ರೆ ಬಾಲಿಂಗ್ ಅಲ್ಲಿ ಆಡ್ತಾ ಇಲ್ಲ. ಇವತ್ತು ಬ್ಯಾಟಿಂಗ್ ಅಲ್ಲಿ ಫ್ಲಾಪ್ ಆಯ್ತು.
ಮಿನಿಮಮ್ ಒಂದು 170, 180 ಇದ್ರೆ ಏನಾದ್ರೂ ಮಾಡ್ಬೋದಾಗಿತ್ತು. ಬಟ್ 147 ಏನು ಮಾಡ್ಲಿಕ್ಕೆ
ಅಲ್ಲ, ನೆಕ್ಸ್ಟ್ ಈಗ ಯಾರು ಸ್ಮೃತಿ ಮಂದಾನ್ ಅವ್ರದ್ದು ಎಂಗೇಜ್ಮೆಂಟ್, ಮದ್ವೆ ಇದೆ, ಆ ಒಂದು ಟೆನ್ಷನ್ ಎಲ್ಲ ಏನಾದ್ರು ಆಡ್ತಿದಾರಾ ಅಂತ?
ಹಾಗೇನೆ ಹಾಗೇನಿಲ್ಲ.
ಹಾ? ಹಾಗೇನಿಲ್ಲ ಅಂತೀರಾ?
ಹಾಗೇನಿಲ್ಲ. ಮತ್ತೆ ಏನ್ ಮಾಡೋದು, ಅವಳು ಕೂಡ ವರ್ಕ್.
ಮ್ಯಾಚ್ ಲಾಸ್ ಆದ್ರೆ ಏನ್ ಹೇಳ್ತೀರಾ?
DC ಚೆನ್ನಾಗಿ ಆಡಿದ್ದಕ್ಕೆ RCB ಸೋತ್ರು ಅಷ್ಟೇ.
ಸಿಕ್ಸು ತುಂಬಾ ಚೆನ್ನಾಗಿತ್ತು.
ಓಕೆ, ಅಂದ್ರೆ ಈಗ ಅವರು ಬಂದ್ಬಿಟ್ಟು DC ಅವರು ಎರಡು ವಿನ್ ಆದ್ರು, ಅವ್ರಿಗೂ ಕೂಡ ನೆಕ್ಸ್ಟ್ ಮ್ಯಾಚ್ ವಿನ್ ಆದ್ರೆ ಅವರು ಫೈನಲ್ ಹೋಗೋ
ನಂಗೆ ಮ್ಯಾಚ್ ಎಲ್ಲ ನಾನು ಅಷ್ಟು ನೋಡಲ್ಲ.
ನೋಡಲ್ವಾ? ಓಕೆ, ಇವತ್ತು ನೋಡಿ ಎಂಜಾಯ್ ಮಾಡಿದ್ರ ಅಥವಾ ಹೇಗೆ?
It was good, yeah, I enjoyed it.
DC batting ನೋಡಿ ತುಂಬಾ ಎಂಜಾಯ್ ಮಾಡಿದ್ರು.
ಎಸ್, ಅವ್ರ ಬ್ಯಾಟಿಂಗ್ ತುಂಬಾ
ಓಕೆ, ಅವ್ರು ಚೆನ್ನಾಗಿತ್ತು ಅಂತ. ನಮ್ದು ಬ್ಯಾಟಿಂಗ್ ಚೆನ್ನಾಗಿರ್ಲಿಲ್ಲ ಅಂತೀರಾ?
ಚೆನ್ನಾಗಿ, ಬಟ್ ಎನಫ್ ಇರ್ಲಿಲ್ಲ.
Okay.
Like for winning it was not enough.
Okay, ಅಂದ್ರೆ ಈ ಸೀಸನ್ RCB win ಆಗುತ್ತೆ ಅಂತೀರಾ?
ಹೌದು.
ಈ ಸರಿ
I always support RCB. If they lose also, I have to support them Because Bangalore.
Thank you. Thank you.
Yes, thank
ಈ ಸಲ ಕಪ್ ನಮ್ದೇ.
17 ವರ್ಷದಿಂದ ಕಪ್ ಗೆಲ್ದಿರೋ ಹುಡುಗರನ್ನೇ ಬಿಟ್ಟಿಲ್ಲ. ನೀನ್ ಆಲ್ರೆಡಿ ಒಂದ್ಸಲ ಕಪ್ ಗೆದ್ದಿರೋ ಹುಡುಗಿರನ್ನ ಬಿಟ್ಕೊಡ್ತೀವಾ? ಅವ್ರು ಯಾವತ್ತು ಇಲ್ಲಿರ್ತಾರೆ.
Okay.
ಎಲ್ಲಿ ಹೇಳಿ?
ಇಲ್ಲಿ.
ಇಲ್ಲಿ.
ಹಾಗಾದ್ರೆ ಈ ಸರಿ ಕಪ್ ನಮ್ದೇ ಅಂತೀರಾ ಅಥವಾ ಹೇಗೆ?
ಹೇಳಿ ಬ್ರೋ. ಹೇಳೋದೇ ಬ್ರೋ, ಅದ್ರಲ್ಲಿ ಏನಿದೆ ಬ್ರೋ, ಯಾವಾಗ್ಲೂ ಕಪ್ ನಮ್ದೇನೆ.
ಅಷ್ಟೇನಾ?
ಬರ್ದಿಟ್ಕೊಳ್ಳಿ, ಇನ್ನೂ ಮೂರ್ ಮ್ಯಾಚ್ ಹೊರಗಡೆ ಇದಾವೆ. ಅಲ್ಲಿ ಇಲ್ಲಿ ಗೆದ್ದು ಇಲ್ಲಿ ಗೆಲ್ದಿಲ್ಲ ಅಂದ್ರೇನು, ಕಪ್ ಹೊರಗಡೆ ಗೆದ್ರು ಕಪ್ ಕೊಡ್ತಾರೆ ತಾನೆ.
ಆದ್ರೂ ಹೋಮ್ ಗ್ರೌಂಡ್ ಅಲ್ಲಿ ಗೆಲ್ಬೇಕಲ್ಲ ಬ್ರೋ.
ಹೋಮ್ ಗ್ರೌಂಡ್ ಅಲ್ಲಿ ಗೆಲ್ಲಕ್ಕೆ ಬ್ರೋ, ಏನಂದ್ರೆ ಕೆಲವು ಟೈಮ್ ಲಕ್ ಅನ್ನೋದು ಇರ್ಬೇಕಾಗುತ್ತೆ.
ಓಕೆ.
ಅಲ್ಲಿರೋರೆಲ್ಲ ಗೆಲ್ಬೇಕು ಅಂತಾನೆ ಆಡೋದು, ಅವ್ರೇ ಸೋಲ್ಬೇಕು ಅಂತ ಆಡಲ್ಲ. ಬಟ್ ಲಕ್ ಅನ್ನೋದಿಲ್ಲ ಅಷ್ಟೇನೆ. ಆ ಲಕ್ ಅನ್ನೋದು ಹೊರಗಡೆ ಸಿಗುತ್ತೆ, ಕಪ್ಪು ಬರುತ್ತೆ.
ಓಕೆ.
ತಲೆ ಕೆಡ್ಸ್ಕೊಬೇಡಿ.
Thank you bro. आज मैच हार गया, क्या कैसा था match?
Match was good, like, but like even though we lost, we always support RCB.
RCB.
RCB forever, yes.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ, yeah.
Yes. That's the spirit. Yes, our spirit is always high. ಈ ಸಲ ಕಪ್ ನಮ್ದೇ.
Thank you.
Thank you.
Hi ma'am, ಹೇಗಿದ್ದೀರಾ?
Super sir.
Okay.
ನೀವ್ ಆರಾಮಲ್ಲ?
ಓಕೆ, ಮೊನ್ನೆ ಮ್ಯಾಚ್ ಅಂತೂ ಗೆಲ್ಲಿಲ್ಲ.
ಹೌದು.
ಇವತ್ತಿನ ಮ್ಯಾಚ್ ಗೆಲ್ಲಿಲ್ಲ, ಏನ್ ಹೇಳ್ತೀರಾ?
ಸರ್, ಸೋತ್ರು ಗೆದ್ರು ಸತ್ರುನು RCBನೇ.
ಓಕೆ.
ಜೈ RCB.
ಅಲ್ಲ, ಎಲ್ಲಿ ಎಲ್ಲಿ ಮಿಸ್ ಆಗ್ತಿದೆ ಅಂತೀರಾ RCBಗೆ?
ಬೌಲಿಂಗ್ ಸರ್, ಬೌಲಿಂಗ್, ಫೀಲ್ಡಿಂಗ್ ಎಲ್ಲ.
ಓಕೆ.
ಬಟ್ ಬೇಜಾರೇನಿಲ್ಲ ಸರ್. ಆಲ್ರೆಡಿ ಹುಡುಗಿಯರ್ ಗೆದ್ದಿದ್ದಾರೆ. ಇಷ್ಟು ವರ್ಷ ಹುಡುಗರಿಗೆ ಚೀರ ಮಾಡ್ಕೊಂಡ್ ಬಂದಿದೀವಿ. 17 ವರ್ಷದಿಂದ
ಹಾ, ಹೇಳಿ.
17 ವರ್ಷದಿಂದನೂ ಹೊಡ್ಕೊಂಡ್ ಬಂದಿದೀವಿ ಸರ್. ಸೊ ಬೇಜಾರೇನಿಲ್ಲ.
ಓಕೆ, ಒನ್ ವರ್ಡ್ ಅಲ್ಲಿ ಹೇಳ್ಬೇಕಂದ್ರೆ RCB ಬಗ್ಗೆ ಏನ್ ಹೇಳ್ತೀರಾ?
Sir, forever RCB sir. ಸೋತ್ರು ಗೆದ್ರು RCBನೇ.
Okay, thank you.
Thank you.
Ma'am, ಇವತ್ತಿನ ಸೋಲಿನ ಬಗ್ಗೆ ಏನ್ ಹೇಳ್ತೀರಾ? RCB ಸೋಲಿನ ಬಗ್ಗೆ?
ಸೋತ್ರು ಗೆದ್ರು RCB ಅಷ್ಟೇ.
ಅಷ್ಟೇನಾ? ಅಲ್ಲ, ಅಲ್ಲ, ಈಗ ಈ ತರ ಸೋತ್ರು ಗೆದ್ರು ಅಂತ ಹೇಳಿ ಹೇಳಿನೇ ಸೋಲ್ತಿದಾರ ಅಂತ RCB ಅವರು.
ಹೌದು, ಗೆಲ್ತಾರೆ ತಗೊಳ್ಳಿ. ಎರಡು ಆಲ್ರೆಡಿ ಬೇರೆ ಕಡೆ ಗೆದ್ದಿದಾರಲ್ವಾ?
ಓಕೆ, ಇನ್ನು ಎರಡು ಮ್ಯಾಚ್ ಇದೆ, ಸತತವಾಗಿ ಎರಡು ವಿನ್ ಆಗ್ತಾರೆ.
ಗೆಲ್ತಾರೆ, ಗೆಲ್ತಾರೆ.
ಗೆಲ್ತಾರೆ, ಕಪ್ ಹೊಡಿತಾರೆ.
ನಂಬಿಕೆ ಇದೆ ನಮ್ಗೆ RCB ಮೇಲೆ.
Thank you.
Thank you.
ಇಲ್ಲದು ಸಲೋದು ಕಾಮನ್. ಇನ್ನೇನ್ ಸೀಸನ್ ಮುಗೀತಾ, ನೆಕ್ಸ್ಟ್ ಬಾಯ್ಸ್ ಬರುತ್ತಲ್ಲ, ಚಿಂದಿ ಚಿಂದಿ ಒಂದಾಡ. ಜೈ RCB.
ಈ ಸಲ ಕಪ್ ನಮ್ದು.
ನಮ್ದು.
ನಮ್ದು, ನಾನ್ ನಮ್ದೇ, ನಮ್ದು.
ನಮ್ದು. ಇವತ್ತು RCB loss ಆಯ್ತು, ಏನ್ ಹೇಳ್ತೀರಾ?
It's unfortunate.
ಹೇಳಿ ಮ್ಯಾಮ್, ಹೇಳಿ.
Unfortunate, but then
ಸ್ವಲ್ಪ ಸ್ಯಾಡು. ಈಗ ಸತತವಾಗಿ ನಾಲ್ಕನೇ ಸೋಲು ಇವತ್ತು, ಬೇಜಾರಾಯ್ತಾ ಅಥವಾ ಹೇಗೆ?
ಬೇಜಾರಾಯ್ತು ಸ್ವಲ್ಪ, ಬಟ್ ಏನು ಮಾಡಕ್ಕಾಗಲ್ಲ, ಸಪೋರ್ಟ್ ಮಾಡ್ತಾ ಇರ್ತೀವಿ.
ಓಕೆ, ಎಲ್ಲಿ ಮಿಸ್ ಆಯ್ತು ಅಂತೀರಾ ಇವತ್ತು RCB? Bowling. Okay, thank you. ಹೇಳಿ ಒಂದ್ಸಲ ಎಲ್ಲ.
ಈ ಸಲ ಕಪ್ ನಮ್ದು.
Thank you.
Hi.
ಹೇಗಿದ್ದೀರಾ?
Very fine.
Okay, ಇವತ್ತು ಮ್ಯಾಚ್ ನೋಡಕ್ ಬಂದಿದ್ದೀರಾ, ಆದ್ರೂ ಕೂಡ RCB ಗೆಲ್ಲಿಲ್ಲ, ಬೇಜಾರಾಯ್ತಾ ಖುಷಿ ಆಯ್ತಾ?
ಇಲ್ಲ, ಫಾರ್ ಎವರ್ RCB fans ನಾವು, ಬೇಜಾರಂತೂ ಇಲ್ಲ.
ಓಕೆ.
ಯಾವತ್ತಿದ್ರು ಕಪ್ ಬಂದ್ರು ಬರ್ದೇ ಇದ್ರು RCB RCBನೇ.
Okay.
But still ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇದೆ. It's okay, next match ನೋಡೋಣ.
ಅಲ್ಲ, ಎಲ್ಲಿ ಮಿಸ್ ಆಗ್ತಿದೆ ಅಂತೀರಾ RCB?
Fielding ಅಲ್ಲಿ.
ಫೀಲ್ಡಿಂಗ್ ಅಲ್ಲ. ಅಲ್ಲ, ಲಾಸ್ಟ್ ಇಯರ್ ವಿನ್ ಆಗಿದ್ರು, ಅದನ್ನ ಇನ್ನೂ ತಲೆಯಲ್ಲಿ ಇಟ್ಕೊಂಡಿದಾರ ಅಂತ, ಈ ಹೇಗೋ ವಿನ್ ಆಗಿದ್ವಲ್ಲ ಬಿಟ್ಬಿಡೋ, ಈ ಸರಿ ಬಿಟ್ಬಿಡೋಣ ಅಂತ.
ಹೇಳಕ್ಕಾಗಲ್ಲ, ಅದೇ ತುಂಬಾ ಮ್ಯಾಚಸ್ ಇದೆ.
ಹೌದು, ಇನ್ನು ಎರಡು ಮ್ಯಾಚ್ ಇದೆ. ವಿನ್ ಆಗ್ತಾರ ಅಂತೀರಾ?
ಹೌದು, ನೋಡೋಣ. ಹೇಳದ್ನಲ್ವಾ, ವಿನ್ ಆದ್ರೂ ಆದ್ರೆ ಇದ್ರು
RCB. ಈ ಸಲ ಕಪ್ ನಮ್ದೇನಾ?
ಕಪ್ ನಮ್ದೇ.
Thank you, thank you so much.
ಈ ಸಲ ಕಪ್ ನಮ್ದೆ.
Thank
ಪಕ್ಕದ ಮನೆ ಅಂಕಲ್ ಆಂಟೀಸ್ಗೂ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಸೋತ್ರು ಗೆದ್ರು,
ಸೋತ್ರು ಗೆದ್ರು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
Peri peri lady.
ಒಂದ್ಸಲ ಕಪ್ ಗೆದ್ದಾಯ್ತೆ ಸಾಕು, ಇನ್ನು ಅವರೇ ಬಿಡ್ಕೊಳ್ಳಿ.
RCB ಗೊತ್ತು, ಊರ್ಗೆಲ್ಲ ಗೊತ್ತು.
ಜೈ RCB, RCB ಅಂದ್ರೆ ಗೊತ್ತು.
Thank you.
RCB, RCB.
ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗ್ ಆಡಿದ್ರು. ಪೆರಿ ಇನ್ನೊಂದ್ ಸ್ವಲ್ಪ ಜಿದಾಗ್ ಆಡ್ಬೇಕಿತ್ತು, ಜೋರಾಗಿ.
ಅಂದ್ರೆ ಪೆರಿ ಪ್ರತಿ ಮ್ಯಾಚ್ ಕೂಡ ಆಡ್ತಿದ್ದಾರೆ, ಬೇರೆಯವ್ರು ಆಡ್ತಿಲ್ಲ, ಏನ್ ಹೇಳ್ತೀರಾ?
ಅದು RCB ಇದಲ್ವಾ, ಅದು ಹಂಗೆ.
ಅಲ್ಲ, ಇದು ಸತತವಾಗಿ ನಾಲ್ಕನೇ ಸೋಲು RCBಗೆ.
ಏನ್ ಮಾಡಕ್ಕಾಗಲ್ಲ.
ಅಂದ್ರೆ ಬಿರಿಯಾನಿ ಜಾಸ್ತಿ ತಿನ್ಕೊಂಡು ಹೋಗ್ತಾರಾ ಅಥವಾ ಕಮ್ಮಿ ತಿನ್ಕೊಂಡು ಹೋಗ್ತಿದ್ರ ಅಂತೀರಾ?
ತಗೊಂಡ್ ದಂಡೆ ದಂಡೆ ತಗೊಂಡ್
ದಂಡೆ ದಂಡೆ ತಗೊಂಡ್ ಹೋಗ್ತಿದಾರ ಅಂತೀರಾ?
ಬ್ರೋ, ಮ್ಯಾಚ್ ಸೋತಿದ್ ಬೇಜಾರ್ ಇರ್ಬೋದು, ಪೆರ್ರಿ ಆಟ ನೋಡಿದ್ವಲ್ಲ ಫುಲ್ ಖುಷಿ.
ಅಷ್ಟ್ ಸಾಕಂತೀರಾ?
ಸಾಕು.
Thank you.
2008ರಿಂದ ನಾಲ್ಕು ಕಲ್ ಮಾಡ್ಕೊಂಡು ಇಟ್ಕೊಂಡಿದೀನಿ.
ಈ ಸೈಡಾ? ಹೇಳಿ.
ಗಂಡಸ್ರು ಸೋತ್ರು, ಲೇಡೀಸು ಸೋತ್ರು, ನನಗೇನ್ ಮಾಡೋದು? ಮನೆಗೆ ಮಲಿಕೋಬೇಕು ಅಷ್ಟೇ ಅಷ್ಟೇ. ಹೌದು ಬಾಯ್.
ನಾಲ್ಕನೇ ಸೋಲು RCBಗೆ, ಏನ್ ಹೇಳ್ತೀರಾ?
ಏನಿಲ್ಲ, ಉಂಡ್ಬಿಟ್ಟು ಮನೆ ಮನೆ ಕಣ.
ಅಲ್ಲ, ಬಿರಿಯಾನಿ ಜಾಸ್ತಿ ತಿನ್ಕೊಂಬಂದ್ರ ಅಂತ RCB ಅವರು ನಿದ್ದೆ ಮಾಡೋಕ್ ಬೇಗ ಹೋದ್ರ ಅಂತ ಅಥವಾ ಹೇಗೆ?
ಎಂತದೂ ಇಲ್ಲ.
ಯಾಕೆ?
ಅದಕ್ಕೆ ಸೋಲ್ತಿದ್ದಾರೆ.
ಓ, ಆ ತರ ಶಿವಾಜಿನಗರ ಬಿರಿಯಾನಿ ಕರೆಕ್ಟ್ ಆಗಿ ತಿಂತಾ ಇಲ್ಲ ಅಂತೀರಾ?
ಇಲ್ಲ ಅನ್ಸುತ್ತೆ, ಅದಕ್ಕೆ ಹೋಗಿದ್ದಾರೆ ಮನೆಗೆ.
ಅಲ್ಲ, ನಾಲ್ಕು ಮ್ಯಾಚ್ ಈಗಾದ್ರೆ ಹೇಗೆ? ನೆಕ್ಸ್ಟ್ ಎರಡು ಮ್ಯಾಚ್?
ಮನೆಗೆ ಮತ್ತೆ ಹೋಗೋದೆ.
ಮ್ಯಾಚ್ ಹಿಂಗೆ ಆಗದೆ, ಒಂದು ರೀಪ್ಲೇಸ್ಮೆಂಟ್ ಮಾಡಿಲ್ಲ. ಯಾರು ಒಂದು ಚೇಂಜ್ ಮಾಡಿಲ್ಲ. ಒಂದು ಒಬ್ರನ್ನಾದ್ರೂ ಚೇಂಜ್ ಮಾಡಿ ಹಾಕೊಂಡಿದ್ರೆ ಗೆಲ್ತಿತ್ತೇನೋ, ಒಂದು ಚೇಂಜ್ ಮಾಡಿಲ್ಲ.
Okay, thank you.
RCB ಏನಾರ ಕಪ್ ಗೆದ್ದು ಬಿಟ್ರೆ ಮೆನ್ಸ್ ಕ್ರೇಜ್ ಹೊಂಟೋಗ್ಬಿಡುತ್ತೆ.
ಹಾಗೆ ಹೊರಟೋಗುತ್ತೆ ಹೊರಟೋಗುತ್ತೆ ಅಂತ 18 ವರ್ಷ ಕಳೆದೋಯ್ತು ಬ್ರೋ. 18 ವರ್ಷ ಆದ್ಮೇಲೆ ಹುಡುಗಿ ಮದ್ವೆಗೆ ಹೋಗ್ತಾಳೆ, RCB cup ಹೊಡಿತಿಲ್ಲಲ್ಲ, ಏನ್ ಹೇಳ್ತೀರಾ ಅದಕ್ಕೆ?
ಕರುಣೆ ಇರ್ಲಿ ನಮ್ಮೆಲ್ಲ, ಸ್ವಲ್ಪ ಕರುಣೆ ಇರ್ಲಿ.
ಓಕೆ, ಮೊನ್ನೆ ಕೂಡ ಸಿಕ್ಕಿದ್ರಿ, ಅವತ್ತು ಕೂಡ RCB win ಆಗ್ಲಿಲ್ಲ. ಇವತ್ ಬಂದಿದ್ದೀರಾ, RCB ನೋಡಿ ಏನ್ ಅನಿಸ್ತು ಅಂತ ಹೇಳಿ.
ಫಸ್ಟ್ಲಿ ಹೋಲ್ RCB ಇಲ್ಲಿ ಯಾರು ಬಂದಿರೋ ಅವ್ರ ಕಡೆಯಿಂದ ಎಲಿಸ್ ಪೆರಿಗೆ ಒಂದು thanks ಹೇಳ್ತೀನಿ, because whole RCB team ಎಲ್ಲಾನು ಡಿಸಪಾಯಿಂಟ್ ಮಾಡಿದ್ರು, ಎಲಿಸ್ ಪೆರಿ ನಮ್ಮನ್ನ ಡಿಸಪಾಯಿಂಟ್ ಮಾಡಿಲ್ಲ. ಸೊ ನಮ್ಮ ಕರ್ನಾಟಕದ ಜನತೆ ಎಲ್ಲರಿಂದನೂ ಎಲಿಸ್ ಪೆರಿಗೆ ನಮ್ಮ ಎಲ್ಲರ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. She's a one women army ತರ ಎಂಟೈರ್ ಫೀಲ್ಡಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಆ ತರ ಡೆಡಿಕೇಶನ್ ಎಲ್ಲ ಹೆಣ್ಮಕ್ಳಿಗೆ ಇದ್ಬಿಟ್ಟಿದ್ರೆ ನಿಜವಾಗ್ಲೂ ಇವತ್ತು ನಮ್ಮ RCB ತಂಡ ಎಲ್ಲೋ ಇರ್ತಾ ಇತ್ತು. ಅಂಡ್ ಮೋರ್ ಓವರ್ 18 ವರ್ಷ ಕಪ್ ಗೆದ್ದಿಲ್ಲ, ಬಾಯ್ಸ್ ಏನೋ ಬಿಟ್ಕೊಟ್ಟಿಲ್ಲ. ಆಲ್ರೆಡಿ ಕಪ್ ಗೆದ್ದು ನಮ್ಗೆಲ್ಲರಿಗೂ ಕೊಟ್ಟಿದ್ದಾರೆ, ಇವ್ರನ್ನ ಬಿಟ್ಕೊಟ್ಬಿಡ್ತೀವಾ? ನೋ ಚಾನ್ಸೇ ಇಲ್ಲ. ಸೊ ಇನ್ನೇನಾದ್ರು ನೀವು ಕೇಳಂಗಿದ್ರೆ?
ಅಲ್ಲ, ಇದು RCBಗೆ ಏನ್ ಚೇಂಜ್ ಮಾಡ್ಕೊಂಡ್ರೆ ಇನ್ನು ಎರಡು ಮ್ಯಾಚ್ ಇದೆ, ಏನ್ ಗೆಲ್ಬೋದು ಅಂತೀರಾ? ಯಾಕಂದ್ರೆ ಪ್ಲೇಯರ್ ಯಾರನ್ನು ಕೂಡ ಚೇಂಜ್ ಮಾಡ್ಲಿಲ್ಲ ಇದು ನಾಲ್ಕು ಮ್ಯಾಚ್
ಸೊ ಏನ್ ಚೇಂಜ್ ಮಾಡ್ಕೊಂಡ್ರೆ RCB cup ಗೆಲ್ಲುತ್ತೆ ಅಂದ್ರೆ, ನಮ್ಮ ಬೆಂಗಳೂರಿಯನ್ಸ್ ತೋರಿಸೋ ಪ್ರೀತಿನ ಮೊದ್ಲು ಅರ್ಥ ಮಾಡ್ಕೊಂಡ್ರೆ ಕಪ್ ಗೆಲ್ಬೋದು.
ಓಕೆ, ಹೌದು.
ಒಂದು ಎರಡನೇ ಥಿಂಗ್ ಏನಂದ್ರೆ, ಮ್ಯಾನೇಜ್ಮೆಂಟ್ ಡಿಸೈಡ್ ಮಾಡ್ಬೇಕು ಯಾರನ್ನ ಬೀಳ್ಸ್ಬೇಕು, ಯಾರನ್ನ ಬೀಳ್ಸ್ಬಾರ್ದು ಅನ್ನೋದು. ಸೊ ಅವರಲ್ಲಿ ಅವರೇ ಕಾನ್ಫಿಡೆನ್ಸ್ ಇಲ್ಲ. ಈಗ ಕ್ಯಾಪ್ಟನ್ ಸ್ಮೃತಿ ಮಂಧಾನ ತಗೋಬಹುದು. ಫಸ್ಟ್ ಮ್ಯಾಚ್ ಬಿಟ್ರೆ ಇನ್ ಎಲ್ಲಾ ಮ್ಯಾಚ್ ಅಟರ್ ಫ್ಲಾಪ್. ಸೊ ಅವರು ಮುಂದಿನ ದಿನಗಳಲ್ಲಿ ನಡೆಯುತ್ತಂತ ಎಂಗೇಜ್ಮೆಂಟ್ ಅಥವಾ ಅವ್ರ ಮದುವೆನ ಪಕ್ಕಕ್ಕಿಟ್ಟು ಇಲ್ಲಿ ಮ್ಯಾಚ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಬೇಕು. ಬಾಯ್ ಫ್ರೆಂಡ್ ಎಲ್ಲ ಡಗೌಟ್ ಅಲ್ಲಿ ಕುತ್ಕೊಂಡು ನೋಡ್ತಾ ಇರ್ತಾನೆ, ಅವನ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಸೋತ್ರು ಗೆದ್ರು RCB.
ಇವತ್ತಿನ ಮ್ಯಾಚಿನ ಬಗ್ಗೆ?
ಎಂತ ಹೇಳೋದಿಲ್ಲ, ಆಲ್ರೆಡಿ ಕಪ್ ತಗೊಂಡಿದೀವಿ, ಪರವಾಗಿಲ್ಲ, ಇದು ಇನ್ನೊಂದ್ಸಲ ಬೇರೆಯವ್ರಿಗೆ ಬಿಟ್ಕೊಡೋಣ.
ಇದೊಂದ್ಸರಿ ಬೇರೆಯವ್ರು ಬಿಟ್ಕೊಡೋದಂತನಾ?
ಹೌದೌದು.
ಅಲ್ಲ, ಎಲ್ಲಿ RCB ಎಲ್ಲಿ ಲಾಸ್ ಆಗ್ತಿದೆ ಅಂತೀರಾ? Fielding, bowling?
Bowling ಇನ್ನು ಸ್ವಲ್ಪ ಚೆನ್ನಾಗ್ ಆಗ್ಬೇಕು. ಶ್ರೇಯಾಂಕಾ ಪಾಪ ರೆಸ್ಟ್ ಅಲ್ಲಿ ಇದಾರೆ, ಹಂಗಾಗಿ ಏನೋ ಅಪ್ ಆಗಿಲ್ಲ ಅನ್ಸುತ್ತೆ.
ಶ್ರೇಯಾಂಕ ಇದ್ರೆ ನಮ್ಗೆ ಕಪ್ಪಿತ್ತು. ಕೊಹ್ಲಿ ಕೊಹ್ಲಿ.
ಕರ್ನಾಟಕ ಜನತೆಗೆ ಒಂದೇ ಹೇಳ್ತೀನಿ, RCBಗೆ ನಮ್ ಫ್ಯಾನ್ಸ್ ಸಪೋರ್ಟ್ ಮಾಡಿ ಮಾಡಿ ಈ ತರ ಆಗ್ಬಿಟ್ಟಿದ್ದಾರೆ. ನಾಲ್ಕ್ ಮ್ಯಾಚ್ ಕಂಟಿನ್ಯೂಸ್ ಸೋಲು. ಯಾಕೆ ಸೋಲು? ನಾವು ಅವ್ರು ಸೋತ್ರನು RCB ಅಂತ ಇದೀವಿ. ಟಿಕೆಟ್ ಒಂದ್ ಟಿಕೆಟ್ 500 ರೂಪಾಯಿ ಹೋಗ್ತಾ ಇದೆ, ಬೇರೆ ಕಡೆ ಎಲ್ಲ 200 ರೂಪಾಯಿ. ಆದ್ರೂ ಬರ್ತಾ ಇದೀವಿ ಅಂದ್ರೆ ಇವ್ರಿಗೆ ತುಂಬಾ ಗಾಂಚಲಿ ಜಾಸ್ತಿ ಆಗಿದೆ ಹುಡುಗಿರ್ಗೆ. RCBಗೆ ಸಪೋರ್ಟ್ ಮಾಡೋದ್ ಕಡಿಮೆ ಮಾಡ್ರಿ. ಚೆನ್ನೈ ಅವ್ರಿಗೆ ಕಲ್ಲೋಡಿದ್ರು ಮನೆಗೆ, ಆ ತರ ಕಲ್ಲೋಡಿದ್ರೇನೆ ಕಪ್ ನಮ್ದು, ಇಲ್ಲಾಂದ್ರೆ ಚಿಪ್ ನಿಮ್ದು ಅಷ್ಟೇ.
ಲಾಸ್ಟ್ ಇಯರ್ ಫೈನಲ್ ವಿನ್ ಆದ್ರಲ್ಲ.
ಜೈ RCB.
ಗಾಂಚಲಿ ಅಂತ ಗಾಂಚಲಿ ಯಾವತ್ತೂ ಮಾಡಬೇಕು. ಕರ್ನಾಟಕ ಅಂದ್ರೆ ಒಂದು ಹೆಣ್ಣು, ಹೆಣ್ಣು ಅಂದ್ರೆ ಕನ್ನಡ ಮಾತೇ ಇದೆ. ಅವ್ರ ಗಾಂಚಲಿ ಇದ್ರ ಆ ಥರ ಯಾವತ್ತು ಅನ್ಬಾರ್ದು ಗೊತ್ತಾ? ಗೆದ್ದಿಲಿ ಸೋಲಿ ಕರ್ನಾಟಕ ಅಭಿಮಾನಿ ಇದ್ದೇ ಇರ್ಬೇಕು. RCB win ಅಂತ ಒನ್ ಟೈಮ್ ವಿನ್ ಆಗೇ ಆಗುತ್ತಾ. ಕನ್ನಡದ ಗಾಂಚಲಿ ಯಾರು ಮಾತಾಡ್ಕೋಬೇಡಿ, ಕನ್ನಡ ಬೆಳೆಸಿ, ಕನ್ನಡ ಮಾತಾಡಿ ಅಷ್ಟೇ, ಅದ್ಬಿಟ್ಟು ಏನಿಲ್ಲ.
Thank you.
Jai RCB, Jai RCB.
ಸೋತ್ರು RCBನೇ.
ಅಲ್ಲ ಅಲ್ಲ, ಬೇಜಾರಾಯ್ತಾ? ಏನ್ ಆಗ್ತಿದೆ ಅಂತ ಇವತ್ತು ಮ್ಯಾಚ್ ನೋಡಿ?
ಇವತ್ತು ಸ್ಮೃತಿ ಬೇಗ ಔಟ್ ಆಗಿದ್ದು ಬೇಜಾರಾಯ್ತು. ಆಮೇಲೆ ಪೆರಿ ಪೆರಿ ಟ್ರೈ ಮಾಡಿದ್ಲು, ಫೀಲ್ಡಿಂಗ್ ನಮ್ಗೆ ಚೆನ್ನಾಗಿಲ್ಲ, ಸ್ಟ್ರಾಟಜಿನೂ ಇಲ್ಲ.
ಹಾಗಾಗಿ ಸೋಲಕ್ಕೆ ಕಾರಣ ಅಂತೀರಾ?
ಅದೇ.
ಇನ್ನು ಎರಡು ಮ್ಯಾಚ್ ಇದೆ RCBಗೆ, ಏನಾದ್ರು ಫೈನಲ್ ಹೋಗಿ ಕಪ್ ಹೊಡಿತಾರೆ ಅಂತೀರಾ ಅಥವಾ ಹೇಗೆ?
ಈ ಸಲ ಕಪ್ ನಮ್ದೇನೆ ಆಬ್ವಿಯಸ್ಲಿ.
Thank you.
ಸೋತ್ರು ಗೆದ್ರು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಈ ಸರಿ ಏನ್ ಮಾಡಕ್ ಆಗಲ್ಲ, ಬ್ಯಾಡ್ ಲಕ್ ಅಷ್ಟೇ.
ಅಲ್ಲ, ಯಾಕೆ ಹೇಳಿ?
ಏನು ಮಾಡಕ್ಕಾಗಲ್ಲ, ಕೆಲವೊಂದ್ಸಲ ಲಕ್ ನಮ್ ಕಡೆ ಇರಲ್ಲ, ಈ ಸಲ ಲಕ್ ನಮ್ ಕಡೆ ಇಲ್ಲ.
ಅಲ್ಲ, ನಾಲ್ಕ್ ನಾಲ್ಕ್ ಮ್ಯಾಚ್ ಹೋಮ್ ಗ್ರೌಂಡ್ ಅಲ್ಲಿ ಸೋಲ್ತಿದ್ರೆ ರೀಸನ್ ಏನಿರ್ಬೋದು ಅಂತೀರಾ?
ಮೇನ್
ಮಾತು, ಗೆದ್ರು ಸೋತ್ರು RCB.
ಗೆದ್ರು ಸೋತ್ರ RCB ಅಲ್ಲ, ಈ ತರ ಹೇಳಿ ಹೇಳಿನೇ ಎಲ್ಲ ಮ್ಯಾಚ್ ಸೋಲ್ಕೊಂಡು ಹೋಗ್ತಿದ್ವಿ ಅಂತ.
ಅಷ್ಟೇ.
ಮೆನ್ಸ್ ಆಯ್ತು, WPL ಆಯ್ತು.
ಈ ಟೈಮ್ ನೋಡಿ, ಮೆನ್ಸ್ IPL RCBನೇ ಗೆಲ್ಲತ್ತೆ.
ಲಾಸ್ಟ್ ಟೈಮ್ ವುಮೆನ್ಸ್ ಗೆದ್ರು, ಮೆನ್ಸ್ ಸೋತ್ರು. ಈ ಸಲ ವುಮೆನ್ಸ್ ಸೋಲ್ತಿದ್ದಾರೆ, ಮೆನ್ಸ್ ಗೆಲ್ತಾರೆ.
Thank you.
Perry ಒಬ್ಳೆ ಅಂತ ಪಾಪ ಎಷ್ಟೇ ಆಡ್ತಾರೆ, ಟೀಮ್ ವರ್ಕು ಇಲ್ಲ, ಒಬ್ಳೇ ಆಡ್ಬೇಕು. ಆದ್ರೂ ಗೆದ್ರು ಸೋತ್ರು ಜೈ RCB.
3 ಸತಿ ಸೋತ್ರು RCBನೇ, 100 ಸತಿ ಸೋತ್ರು RCBನೇ.
ಹಾಯ್, ಹೇಗಿದ್ದೀರಾ? ಸೂಪರ್. ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ ಹೇಳಿ?
ತುಂಬಾ ಬೇಜಾರಾಯ್ತು RCB next ಸಲ ಆದ್ರೂ ಗೆಲ್ಲುತ್ತೆ.
ಅಲ್ಲ, ಯಾಕೆ ಬೇಜಾರ್ ಮಾಡ್ತಿದಾರೆ ಅಂತೀರಾ RCB ಅವ್ರು? ಪದೇ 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 ಬೇಜಾರ್ ಮಾಡ್ತಿದ್ದಾರೆ. ಹ? ಅಲ್ಲ, ಎಲ್ಲಿ ಮಿಸ್ ಆಗ್ತಿದೆ ಅಂತೀರಾ?
ಅದೇ ಅವ್ರು ಕಂಡಿಡ್ಕೋತಾರೆ, ನೆಕ್ಸ್ಟ್ ಮ್ಯಾಚ್ ಬರ್ತಾರೆ, ಚಂದ ಆಡ್ತಾರೆ.
ನೆಕ್ಸ್ಟ್ ಮ್ಯಾಚ್ ಪಕ್ಕಾ ಚಂದ ಆಡ್ತಾರೆ, ಈ ಸಲ ಕಪ್ ನಮ್ದೇ.